Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಕಾವೇರಿ ತಿಂಡಿನ ತಗೊಂಡು ಹೋಗ್ತಾ ಇರ್ತಾಳೆ. ಆಗ ಅಲ್ಲಿ ಅಂಬಿಕಾ ಬಂದ್ಬಿಟ್ಟು, ಹೇ ನಿಂತ್ಕೊಳ್ಳೆ, ಎಲ್ಲಿಗೆ ಹೋಗ್ತಾ ಇದೀಯಾ ನೀನು ಅಂತ ಹೇಳಿ ಕೇಳಿದಾಗ, ತಿಂಡಿ ತಗೊಂಡು ಬೃಂದನಿಗೆ ಹೋಗ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಲ್ಲ ಕಣೆ, ನಿನಗೇನು ನಾಚಿಕೆ ಆಗಲ್ವಾ, ಮನೆನೇ ಹೊತ್ಕೊಂಡು ಹುರಿತಾ ಇದೆ, ನೀನಿಲ್ಲಿ ತಿಂಡಿ ಅಂತ ಅಂದ್ಕೊಂಡಿದ್ಯಲ್ಲ ಅಂತ ಹೇಳಿ ಬೈತಾ ಇರ್ತಾಳೆ. ಹಾಗೇನೆ ನೀನು ಇಷ್ಟು ದಿನ ನನ್ನನ್ನು ಒಂದು ಮುಖ ನೋಡಿದ್ಯಾ, ಇನ್ನೊಂದು ಮುಖ ನಿನಗೆ ನಾನು ತೋರಿಸ್ತೀನಿ ಕಣೆ. ಏನು ನೀನು ಅತ್ತೆ ಅಂತ ಹೇಳಿ ನನ್ನನ್ನು ಮಾತಾಡ್ಸಿದ ಕೂಡ ನಾನು ನಿನ್ನ ಈ ಮನೆ ಸೊಸೆ, ಹಾಗೆ ನಾನು ನಿನ್ನ ಅತ್ತೆ ಅಂತ ಹೇಳಿ ಒಪ್ಕೊಂಡ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ಸಾಧ್ಯನೇ ಇಲ್ಲ. ನೀನು ಯಾವತ್ತೂ ಕೂಡ ನನಗೆ ಸೊಸೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಕಣೆ. ಅದು ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ. ನೋಡ್ತಾ ಇರು, ನಿನಗೆ ನರ್ಕ ತೋರಿಸ್ತೀನಿ ನಾನು. ಹಾಗೆ ಒಂದೊಂದು ಹೆಜ್ಜೆ ಇಡೋಕ್ಕೂ ಕೂಡ ನೀನು ಭಯದಿಂದನೇ ಇಡಬೇಕು. ಒಂದೊಂದು ಹೆಜ್ಜೆನೂ ಕೂಡ ನಿನಗೆ ಮುಳ್ಳು ಮೇಲೆ ಇಟ್ಟು ಜೀವನ ಮಾಡ್ತಾ ಇದ್ದೀನಿ ಅನ್ನೋ ಹಾಗಾಗಬೇಕು. ನೀನೇ ಈ ಮನೆ ಬಿಟ್ಟು ಹೋಗಬೇಕು ಕಣೆ, ಆ ರೀತಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂಬಿಕಾ ಅವರು ಹೇಳ್ತಾ ಇರ್ತಾರೆ. ಆಗ ಕಾವೇರಿ ಅವರು ಹೇಳ್ತಾರೆ, ಇಲ್ಲ ಅತ್ತೆ, ಇದು ಯಾವುದು ನಡೆಯೋದಿಲ್ಲ, ಸುಮ್ಮನೆ ಯಾಕತ್ತೆ ಇಷ್ಟೊಂದು ವೇಷ, ಇಷ್ಟೊಂದು ವೇಷನ ಎಲ್ಲ ಬಿಟ್ಬಿಡಿ, ಅತ್ತೆ ಸೊಸೆ ಥರ ನಾವಿಬ್ಬರು ಕೂಡ ಚೆನ್ನಾಗಿರೋಣ ಅಂತ ಹೇಳಿ ಅಂಬಿ ಈ ಕಡೆ ಕಾವೇರಿ ಅವರು ಹೇಳ್ತಿರ್ಬೇಕಾದ್ರೆ ಅಂಬಿಕಾ ಇದ್ದವಳು, ಏನೇ ಚೆನ್ನಾಗಿರೋದು, ಏನು ಚೆನ್ನಾಗಿರೋದು, ನನ್ನ ಮಗಳ ಜೀವನನ ಹಾಳು ಮಾಡಿಬಿಟ್ಟು ಇವಾಗ ಚೆನ್ನಾಗಿರೋದು ಅಂತ ಹೇಳ್ತಾ ಇದೀಯಾ, ನಿನಗೆ ನಾನು ಯಾರು ಅನ್ನೋದನ್ನು ತೋರಿಸ್ತೀನಿ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆದರೆ ಅದು ಯಾವುದನ್ನು ಕೂಡ ಕಿವಿಗೆ ಹಾಕೊಳ್ತಾನೆ ಕಾವೇರಿ ಹೋಗೋದಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಹೇ ನಿಂತ್ಕೊಳ್ಳೆ, ಏನು ತಗೊಂಡೋಗೋದು ಬೇಡ ಅಂತ ಹೇಳಿಲ್ವ ನಾನು, ಇದಕ್ಕೂ ಏನಾದರೂ ಬೆರೆಸ್ಬಿಟ್ಟಿದ್ಯಾ ಹೇಗೆ, ಒಂದೇ ಸಲ ಮುಗ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ಯಾ ಹೇಗೆ ಅಂತ ಹೇಳಿ ಅಂಬಿಕಾ ಹೇಳ್ತಾಳೆ. ಆಗ ಅತ್ತೆ ಏನು ಹೇಳ್ತಾ ಇದ್ದೀರಾ ನೀವು, ಏನು ಮಾತಾಡ್ತಿದ್ದೀರಾ ಅಂತ ಹೇಳಿ ಕಾವೇರಿ ಹೇಳಬೇಕಾದ್ರೆ, ಹೌದು ಮತ್ತೆ ನಿಮ್ಮ ನಿಮ್ಮ ಫ್ಯಾಮಿಲಿಯವರು ನಿಂದು ಚೀಪ್ ಮೆಂಟಾಲಿಟಿ ಅದೇ ಅಲ್ವಾ ಅಂತ ಹೇಳ್ಬಿಟ್ಟು ಅಂಬಿಕಾ ಬೈದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಹಾಗೆ ಕಾವೇರಿ ಅವರಿಗೆ ತುಂಬಾ ನೋವಾಗ್ತಾ ಇರುತ್ತೆ. ಕಾವೇರಿ ಅಮಾಯಕ, ಏನೋ ಒಂದು ಕೆಟ್ಟದ್ದು ಅನ್ನೋದೇ ಗೊತ್ತಿಲ್ಲದೆ ಇರುವಂತಹ ಹುಡುಗಿಗೆ ಬಾಯಿ ಬಂದಂಗೆ ಬೈಯೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ನೋವಲ್ಲೇ ಅಳ್ತಾ ನಿಂತ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ಬೃಂದ ಬೃಂದ ನೋವಾಗ್ತಿದೆ ಅಂತ ಹೇಳಿಬಿಟ್ಟು ಅದಕ್ಕೆ ಅದಕ್ಕೆ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಆಗ ಅಲ್ಲಿಗೆ ಅನಿಕನು ಕೂಡ ಓಡ್ಕೊಂಡು ಬಂದು ಬೃಂದ ಏನಾಯಿತು ಅಂತ ಹೇಳಿ ಕೇಳಿದಾಗ, ಅದಕ್ಕೆ ಅಣ್ಣ ಎಲ್ಲಿ ಅಂತ ಹೇಳಿ ಕೇಳ್ತಾಳೆ. ಅವರಿನ್ನೂ ಬಂದಿಲ್ಲ, ಆಚೆ ಹೋಗಿದ್ದಾರೆ, ಎಲ್ಲಿಗೆ ಹೋಗ್ತೀನಿ ಅಂತಲೂ ಕೂಡ ಹೇಳಿ ಹೋಗಿಲ್ಲ, ಫೋನ್ ಮಾಡ್ತಾಯಿದ್ದೀನಿ ಆದರೆ ಫೋನನ್ನು ಕೂಡ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿ ಅನಿಕಾ ಹೇಳಿದಾಗ ಈ ಕಡೆ ತುಂಬಾ ನೋವನ್ನು ಅನುಭವಿಸ್ತಾ ಇರ್ತಾಳೆ ವೃಂದನೂ ಕೂಡ. ನೀನೇನು ವರಿ ಮಾಡ್ಕೋಬೇಡ, ಎಲ್ಲ ಸರಿ ಹೋಗುತ್ತೆ, ಸರಿ ಆಗುತ್ತೆ, ನೀನು ಆರಾಮಾಗಿರು ಬೃಂದ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಅಲ್ಲಿಗೆ ಅಂಬಿಕನು ಕೂಡ ಬಿಸಿ ಬಿಸಿಯಾಗಿ ಇಡ್ಲಿ ತೊಗೊಂಬಂದಿದ್ದೀನಿ ಬೃಂದ, ನಿನಗೆ ನಾನೇ ತಿನ್ನಿಸ್ತೀನಿ ಅಂತ ಹೇಳಿ ತಿನ್ನಿಸೋದಿಕ್ಕೆ ಅಂತ ಹೇಳಿ ಕುತ್ಕೊಳ್ತಾರೆ. ಬೇಡ, ನನಗೆ ತಿನ್ನೋದಿಕ್ಕೆ ಮನಸ್ಸಿಲ್ಲ, ಬೇಡ ಅಂತ ಹೇಳಿ ವೃಂದ ಹೇಳ್ತಾರೆ. ಆಗ ಅಮ್ಮ ಕೊಡಿ ನಾನು ತಿನ್ನಿಸ್ತೀನಿ ಅಂತ ಹೇಳಿಬಿಟ್ಟು ತಿಂಡಿ ಪ್ಲೇಟನ್ನು ಇಸ್ಕೊಂಡು, ನೀನು ಇವಾಗ ತಿಂಡಿನ ತಿನ್ನಲೇಬೇಕು, ತಿಂದಿಲ್ಲ ಅಂತಂದರೆ ಟ್ಯಾಬ್ಲೆಟ್ಸ್ ತೊಗೊಳೋದಕ್ಕಾಗೋದಿಲ್ಲ ಅಲ್ವಾ, ಒಂದು ಎರಡೆರಡು ಗುಕ್ಕು ತಿನ್ನು ಬೃಂದ ಅಂತ ಹೇಳಿ ಪ್ರೀತಿಯಿಂದ ತಿನ್ನಿಸ್ತಾ ಇರ್ತಾಳೆ. ಬೃಂದನೂ ಕೂಡ ತಿಂತಾಳೆ. ಅಷ್ಟರಲ್ಲೇ ಅಲ್ಲಿಗೆ ವಿವೇಕ್ ಕೂಡ, ಏ ಅಗಸ್ತ್ಯ ಅಗಸ್ತ್ಯ ಅಂತ ಹೇಳಿ ಜೋರಾಗಿ ಕೂಗ್ತಾನೆ. ಬ್ರೋ ವಾಯ್ಸ್ ಅಲ್ವಾ ಅದಕ್ಕೆ ಇದು ಅಂತ ಹೇಳಿ ಬೃಂದ ಹೇಳ್ತಾಳೆ. ಹೌದು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಆಚೆ ಬರ್ತಾರೆ.
ಹಾಗೆಯೇ ವಿವೇಕ್ ಇದ್ದವನು ಗೇಟಿಂದ ಆಚೆನೇ ಕೂಕ್ಕೊಂಡು ಬರ್ತಾ ಇರ್ತಾನೆ. ತೆಗಿಯೋ, ಡೋರ್ ಓಪನ್ ಮಾಡೋ ಅಂತ ಹೇಳಿ ಹೇಳ್ತಾನೆ. ಅದನ್ನ ಕಾಲಾಗಿ ಹೊಡೆದ್ಬಿಟ್ಟು ಮನೆ ಒಳಗೆ ಬರ್ತಾನೆ. ಏ ಅಗಸ್ತ್ಯ ಅಗಸ್ತ್ಯ ಅಂತ ಹೇಳಿ ಕೂಕ್ಕೊಂಡು ಒಳಗೆ ಬರ್ತಿರ್ಬೇಕಾದ್ರೆ ಮನೇಲಿದ್ದಂತಹ ಎಲ್ಲರೂ ಕೂಡ ಮನೆ ಒಳಗೆ ಬರ್ತಾರೆ. ಅಲ್ಲ ಕಣೋ, ನನ್ನ ತಂಗಿ ಏನೋ ಮಾಡಿದ್ಲು ನಿನಗೆ, ನನ್ನ ತಂಗಿ ಎಷ್ಟು ಖುಷಿ ಖುಷಿಯಾಗಿ ನಗ್ನಗ್ತಾ ಕುಣ್ಕುಣ್ಕೊಂಡು ಮನೆ ತುಂಬ ಓಡಾಡ್ತಾ ಇದ್ಲು, ಅಂಥವಳಿಗೆ ಇಂಥ ಸ್ಥಿತಿ ತಂದಿಟ್ಬಿಟ್ಟಿಯಲ್ಲೋ, ನನ್ನ ತಂಗಿ ಏನೋ ಮಾಡಿದ್ಲು ನಿನಗೆ ಅಂತ ಹೇಳಿಬಿಟ್ಟು ಕೊಳ್ಪಟ್ಟೆ ಹಿಡ್ಕೊಂಡು ಕೇಳ್ತಾ ಇರ್ತಾನೆ. ಅದು ಬಾವಾ ಬಾವಾ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಥೂ ಯಾವನೋ ಅವನು ಬಾವ ಅಂತ ಹೇಳಿ ಉಗೀತಾನೆ. ಆಗ ವಿವೇಕ್ ಅಗಸ್ತ್ಯನ ಮುಖಕ್ಕೆ. ಆಗ ಅಗಸ್ತ್ಯ ಏನನ್ನು ಮಾಡೋದಕ್ಕಾಗದೆ ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಇವರೆಲ್ಲರೂ ಕೂಡ ಕೆಟ್ಟವರು, ಎಲ್ಲರೂ ಮೋಸ ಮಾಡಿಬಿಟ್ರು ನನಗೆ, ನನ್ನ ತಂಗಿಗೆ ಎಲ್ಲರೂ ಕೂಡ ಮೋಸ ಮಾಡಿಬಿಟ್ರು. ನಾನು ನನ್ನ ತಂಗಿನ ಹೇಗೆ ಸಾಕಿದ್ದೀನಿ ಗೊತ್ತೇನೋ, ಮಗು ಮಗು ಥರ ಸಾಕಿದ್ದೀನಿ, ಅವಳಿಗೆ ಒಂದು ನೋವು ಕೂಡ ಆಗದೆ ಇರೋ ರೀತಿ ನೋಡ್ಕೊಂಡಿದ್ದೀನಿ. ಅಂಥದ್ರಲ್ಲಿ ನೀವೆಲ್ಲರೂ ಕೂಡ ಅವಳಿಗೆ ಮೋಸ ಮಾಡಿಬಿಟ್ರಿ, ನನ್ನ ತಂಗಿಗೆ ಮೋಸ ಮಾಡಿಬಿಟ್ರಿ ನೀವು ಅಂತ ಹೇಳಿ ಕುಡಿದು ಹುಲಾಡ್ಕೊಂಡು ಬೈಯೋದಕ್ಕೆ ಶುರು ಮಾಡ್ತಾರೆ. ಹಾಗೆಯೇ ಈ ಕಡೆ ಅನಿಕಾ ಇದ್ದಳು, ವಿವೇಕ್ ವಿವೇಕ್ ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ವಿವೇಕ ಅಂತ ಹೇಳಿ ಆ ವಿವೇಕಗೆ ಹೇಳ್ತಿರ್ಬೇಕಾದ್ರೆ ಸಮಾಧಾನನ ಹಾಂ ಅಂತ ಹೇಳಿ ನಗ್ನಗ್ತಾ, ಹಾಗೆ ನನಗೆ ಇವ್ರು ಯಾರು ಏನು ಮಾಡಿದ್ರು ನನಗೆ ಬೇಜಾರಾಗ್ತಿರ್ಲಿಲ್ಲ, ಆದರೆ ನಾನು ನಿನ್ನನ್ನು ಲವ್ ಮಾಡಿ ಇಷ್ಟಪಟ್ಟಿದ್ದೆ, ಅಂಥದ್ರಲ್ಲಿ ನೀನು ಕೂಡ ನನಗೆ ಇವರೆಲ್ಲರ ಜೊತೆ ಸೇರಿಕೊಂಡು ಮೋಸ ಮಾಡಿದೆ ಅಲ್ವಾ, ನನ್ನ ತಂಗಿಗೆ ನೀನು ಮೋಸ ಮಾಡಿದೆ ಅಲ್ವಾ, ಇಲ್ಲ ನಾನು ನಿನ್ನನ್ನು ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ, ನಾನು ಈ ಮನೇಲಿ ಇರೋದಿಲ್ಲ, ನಾನು ನನ್ನ ತಂಗಿನ ಕರ್ಕೊಂಡು ಈ ಮನೆ ಬಿಟ್ಟು ಆಚೆ ಹೋಗ್ತೀನಿ ಅಂತ ಹೇಳಿ ವಿವೇಕ್ ಹೇಳ್ತಾ ಇರ್ತಾರೆ. ಆಗ ಶಶಿ ಇದ್ದವರು, ವಿವೇಕ್ ಈ ರೀತಿ ಎಲ್ಲ ಮಾತಾಡಬಾರ್ದು, ನೀನು ಈ ಮನೆ ಅಳಿಯ, ಈ ಮನೆಯಲ್ಲೇ ಇರಬೇಕು, ಆಗಿದ್ದೆಲ್ಲ ಆಗೋಯ್ತಪ್ಪ, ಬಿಟ್ಬಿಡಪ್ಪ ಅಂತ ಹೇಳಿ ಶಶಿ ಹೇಳಿದಾಗ, ಏನು ಆಗಿದ್ದೆಲ್ಲ ಆಗೋಯ್ತಾ, ಆಗಿದ್ದರೆ ನಿನ್ನ ಮಗಳ ಕೊಳ್ಳಿಗೆ ಕಟ್ಟಿದ್ದೀನಲ್ಲ ತಾಳಿ, ಆ ಕಾ ತಾಳಿನ ಕಿತ್ಬಿಡ್ಲಾ ಕಿತ್ತಾಕ್ಬಿಡ್ಲಾ ಅಂತ ಹೇಳಿ ವಿವೇಕ್ ಹೇಳ್ತಾನೆ. ಆಗ ಮನೇಲಿದ್ದಂತಹ ಎಲ್ಲರೂ ಕೂಡ ಪ್ರತಿಯೊಬ್ಬರು ಶಾಕ್ ಆಗಿಬಿಡ್ತಾರೆ. ಶಾಕಾಗಿ ವಿವೇಕ್ನ ಏನಪ್ಪ ವಿವೇಕ್ ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳಿ ಶಶಿ ಕೇಳಿದಾಗ, ಹೌದು ಮತ್ತೆ ನಾನು ಸುಮ್ಮನೆ ಮಾತಿಗೆ ಹೇಳಿದ್ದಕ್ಕೆ ನಿಮಗೆ ಇಷ್ಟೊಂದು ನೋವಾಗ್ತಿದೆ ಅಲ್ವಾ, ಅಂಥದ್ರಲ್ಲಿ ಇವತ್ತು ಮದುವೆ ಆಗಿ ಈ ಮನೆ ಸೊಸೆ ಆಗಿ ಖುಷಿಯಾಗಿರ್ಬೇಕಾಗಿರೋ ನನ್ನ ತಂಗಿ ಜೀವನನ ನೀವೆಲ್ಲರೂ ಸೇರಿಕೊಂಡು ಹಾಳು ಮಾಡಿದ್ರಿ ಅಲ್ವಾ, ಇದು ಸರಿನಾ, ನೀವೆಲ್ಲರೂ ಒಳ್ಳೆಯವರು, ನಾನು ನನ್ನ ವಿ ಮಾತ್ರ ಕೆಟ್ಟವರು ಅಲ್ವಾ ಅಂತ ಹೇಳಿ ಕೂಗಾಡ್ತಾ ಇರ್ತಾನೆ. ಹಾಗೆಯೇ ಇಲ್ಲ, ನಿಮ್ಮನ್ನು ಯಾರನ್ನೂ ಕೂಡ ನಾನು ಕ್ಷಮಿಸೋದಿಲ್ಲ, ನಾನು ಈ ಮನೆ ಬಿಟ್ಟು ಹೋಗ್ತೀನಿ, ಆಗಲೇ ನಿಮಗೆ ಅದ್ರ ನೋವು ಏನು ಅನ್ನೋದು ಗೊತ್ತಾಗೋದು, ನಾನು ನನ್ನ ತಂಗಿ ಕರ್ಕೊಂಡು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಅನಿಕಾ, ನೀನು ಈ ರೀತಿ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ನನ್ನ ತಂಗಿಗೆ ನೀನು ತಾಯಿ ಆಗಿ ಬರ್ತೀಯಾ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಮಾಡಿದ್ದು ಏನು ಅಂತ ಹೇಳಿ ಅನಿಕಾಗೂ ಕೂಡ ಬೈದ್ಬಿಟ್ಟು ಎಲ್ಲಿ ನನ್ನ ತಂಗಿ ಎಲ್ಲಿ ಅಂತ ಹೇಳಿಬಿಟ್ಟು ವೃಂದ ರೂಮ್ ಕಡೆ ಸ್ಟೆಪ್ಪನ್ನು ಹತ್ಕೊಂಡು ಹೊಲಾಡ್ಕೊಂಡು ಬರ್ತಾ ಇರ್ತಾರೆ. ಈ ಕಡೆ ಅನಿಕಾನು ಕೂಡ ವಿವೇಕ್ ವಿವೇಕ್ ಅಂತ ಹೇಳ್ಬಿಟ್ಟು ವಿವೇಕ್ನ ಹಿಡ್ಕೊಂಡು ರೂಮ್ ಕಡೆ ಹತ್ತಿ ಬರ್ತಾಳೆ. ಆಗ ಈ ಕಡೆ ಇನ್ನೊಂದು ಕಡೆ ವೃಂದನೂ ಕೂಡ ಬೆಡ್ ಮೇಲಿಂದ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾಳೆ. ನಿಧಾನವಾಗಿ ಬೆಡ್ ಮೇಲಿಂದ ಎದ್ಬಿಟ್ಟು ಮುಂದೆ ನಡ್ಕೊಂಬರ್ತಾ ಇರ್ತಾಳೆ. ಹಾಗೇನೆ ಬೀಳೋಳ್ ಥರ ಹಾಕ್ಬಿಡ್ತಾಳೆ. ಅಷ್ಟೊತ್ತಿಗೆ ಅನಿಕಾ ಬಂದ್ಬಿಟ್ಟು ಹಿಡ್ಕೊಂಡ್ಬಿಡ್ತಾಳೆ. ಅನಿಕಾ ಬಂದ್ಬಿಟ್ಟು ಹಿಡ್ಕೊಂಡ ತಕ್ಷಣನೇ ಅಲ್ಲಿಗೆ ವಿವೇಕ್ ಕೂಡ ಬಂದಿರ್ತಾನೆ. ವಿವೇಕ್ ಬಂದ್ಬಿಟ್ಟು ಇತ್ಲ ಬಾರೆ ನೀನು ಅಂತ ಹೇಳ್ಬಿಟ್ಟು ಅನಿಕನ ದೂ ಜೋರಾಗಿ ತಳ್ಳಿದ ತಕ್ಷಣನೇ ಅನಿಕಾ ಹೋಗಿ ಸೋಫಾ ಮೇಲೆ ಬಿದ್ದುಬಿಡ್ತಾಳೆ. ಇನ್ನು ಇವ್ರು ಯಾರು ಬೇಡ ವೃಂದ, ನಾನು ನಿನಗಿದ್ದೀನಿ, ನಾನು ನಿನ್ನಣ್ಣ ನಿನಗಿದ್ದೀನಿ, ಇವ್ರು ಯಾರೂ ಬೇಡ, ಇವ್ರು ಯಾರೂ ಸರಿ ಇಲ್ಲ, ಎಲ್ಲ ನಮಗೆ ಮೋಸ ಮಾಡಿರೋರೆ, ಇವ್ರು ಯಾರನ್ನು ನಂಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ವೃಂದ ಇದ್ದವರು, ಬ್ರೋ ಯಾಕೆ ಬ್ರೋ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ, ಅದಕ್ಕೆ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಬ್ರೋ, ಈ ರೀತಿ ಮಾತಾಡಬೇಡ ಅಂತ ಹೇಳ್ಬಿಟ್ಟು ಬೃಂದ ಹೇಳ್ತಾ ಇರಬೇಕಾದ್ರೆ, ಏಕೆ ನಿನಗೆ ನೋವಾಗಿಲ್ವಾ, ನಿನ್ನ ಮನಸ್ಸಿಗೆ ನೋವಾಗಿಲ್ವಾ, ನೋವು ಆಗಲಿ ಬಿಡು ವಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆ ಮಾತನ್ನು ಕೇಳಿಸ್ಕೊಂಡು ಈ ಕಡೆ ಅನಿಕಾಗೆ ತುಂಬಾ ನೋವಾಗ್ತಾ ಇರುತ್ತೆ. ಇನ್ನೊಂದು ಕಡೆ ಬ್ರೋ ಈ ರೀತಿ ಎಲ್ಲ ಮಾತಾಡಬೇಡ ಬ್ರೋ, ಸಮಾಧಾನ ಮಾಡ್ಕೊ ಬ್ರೋ, ಏನೂ ಆಗಿಲ್ಲ, ಎಲ್ಲ ಸರಿ ಹೋಗುತ್ತೆ ಬ್ರೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ, ನೀನು ಚಿಕ್ಕವಳಿದ್ದಾಗಿಂದನೂ ನೀನು ಏನೇ ಕೇಳಿದ್ರು ಕೂಡ ನಾನು ಕೊಡಿಸ್ಕೊಂಡು ಬಂದೆ, ಆದರೆ ಈಗ ನೀನು ಆಸೆ ಪಟ್ಟದ್ದನ್ನು ನನಗೆ ಕೊಡಿಸೋದಕ್ಕೆ ಆಗಲಿಲ್ಲ, ನಿನ್ನ ಅಣ್ಣ ಸೋತೋಗ್ಬಿಟ್ಟ, ನಿನ್ನ ಅಣ್ಣ ಸೋತೋಗ್ಬಿಟ್ಟ, ಕ್ಷಮಿಸ್ಬಿಡುವಿ ಕ್ಷಮಿಸ್ಬಿಡುವಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆದರೂ ಕೂಡ ಬೃಂದ ಏನೇ ಮಾತಾಡಿದ್ರು ಕೂಡ ಅವನು ಕೇಳಿಸ್ಕೊಳ್ಳೋ ಮಟ್ಟದಲ್ಲೇ ಇರೋದಿಲ್ಲ. ಈ ಕಡೆ ಅನಿಕಾನ್ ಮಾತನ್ನು ಕೂಡ ಕೇಳಿಸ್ಕೊಳ್ಳೋ ಮಟ್ಟದಲ್ಲೇ ಇರಲಿಲ್ಲ. ಕುಡಿದ್ಬಿಟ್ಟು ಅವನ ಪಾಡಿಗೆ ಅವನ ಮನಸ್ಸಲ್ಲಿರೋ ನೋವನ್ನೆಲ್ಲನೂ ಕೂಡ ಹೇಳ್ಕೊಳ್ತಾ ಇರ್ತಾನೆ. ಹಾಗೆಯೇ ವಾಮಿಟ್ ಕೂಡ ಮಾಡಿಬಿಡ್ತಾನೆ. ವಾಮಿಟ್ ಮಾಡಿದ ತಕ್ಷಣವೇ ಈ ಕಡೆ ಅನಿಕಾ ಹೋಗ್ಬಿಟ್ಟು ಕರ್ಚಿಪನ್ನ ತೊಗೊಂಬಂದು ಅವನ ಮುಖ ಎಲ್ಲನ ಕ್ಲೀನ್ ಮಾಡಿ, ನಾವು ಅಲ್ಲಿ ಹೋಗ್ಬಿಡ್ಲಾ, ಏನಾದರೂ ಬೇಕು ಅಂತಂದರೆ ಕೇಳು ಅಂತ ಹೇಳಿ ವೃಂದನಿಗೆ ಹೇಳ್ತಾರೆ. ಸರಿ ಅದಕ್ಕೆ ಹೋಗು, ಅಣ್ಣನಿಗೆ ರೆಸ್ಟ್ ಬೇಕು, ಹಾಗೆ ನೀವು ಕೂಡ ರೆಸ್ಟ್ ಮಾಡಿ ಅದಕ್ಕೆ ಅಂತ ಹೇಳಿ ವೃಂದ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೋಗುತ್ತಾ ಇರ್ತಾರೆ ನಿಧಾನವಾಗಿ. ಅದಕ್ಕೆ ಟೇಕ್ ಕೇರ್, ಅದಕ್ಕೆ ಅಣ್ಣ ಹುಷಾರ್ ಅದಕ್ಕೆ ಅಂತ ಹೇಳಿ ಬೃಂದ ಹೇಳ್ತಾ ಇರ್ತಾಳೆ. ಹಾಗೆ ಬೃಂದ ಮಲ್ಕೊಳ್ತಾಳೆ. ಇನ್ನೊಂದು ಕಡೆ ಈ ವಿವೇಕನ ಕರ್ಕೊಂಬಂದು ಸ್ನಾನ ಎಲ್ಲ ಮಾಡಿಸಿ ಮಲಗ್ಸೋದಕ್ಕೆ ಅಂತ ಕರ್ಕೊಂಬಂದಾಗ, ವಿ ನನ್ನನ್ನು ಕ್ಷಮಿಸ್ಬಿಡು ವಿ, ನೀನು ಆಸೆ ಪಟ್ಟಿದ್ದನ್ನು ನನಗೆ ಕೊಡ್ಸೋದಕ್ಕಾಗಲಿಲ್ಲ, ಕ್ಷಮಿಸ್ಬಿಡ್ವಿ ಅಂತ ಹೇಳಿ ಕನ್ವರಿಸ್ತಾ ಇರ್ತಾರೆ. ಹಾಗೆ ಕನ್ವರ್ಸಿ ತುಂಬಾ ದುಃಖದಲ್ಲಿರೋದನ್ನು ನೋಡಿಬಿಟ್ಟು ಅನಿಕಾಗೆ ತುಂಬಾ ಬೇಜಾರು ಕೂಡ ಆಗ್ತಾ ಇರುತ್ತೆ. ಅನಿಕಾ ಎದ್ದೋಗೋದಕ್ಕೆ ಅಂತ ಹೋದಾಗ ವಿವೇಕ್ ಅನಿಕನ ಕೈ ಇಟ್ಕೊಂಡು, ನಾನು ನಿನ್ನನ್ನು ತುಂಬಾ ಲವ್ ಮಾಡ್ತಾ ಇದ್ದೆ, ತುಂಬಾ ಪ್ರೀತಿಸ್ತಾ ಇದ್ದೆ, ನನ್ನ ತಂಗಿಗೆ ನೀನು ಅಮ್ಮ ಆಗ್ತೀಯಾ, ನನ್ನ ತಂಗಿಗೆ ಅಮ್ಮ ಸಿಕ್ಕಿದ್ರು ಅಂತ ಹೇಳಿ ನಾನು ತುಂಬಾ ಖುಷಿಯಾಗಿದ್ದೆ. ಆದರೆ ತಾಯಿ ಆದವಳು ಮಕ್ಕಳಿಗೆ ಮೋಸ ಮಾಡ್ತಾರಾ, ನೀನು ಮೋಸ ಮಾಡಿಬಿಟ್ಟಲ್ಲ ಅನಿಕಾ, ಅನಿ ನೀನು ಮೋಸ ಮಾಡಿಬಿಟ್ಟಲ್ಲ ಅಂತ ಹೇಳಿ ಕನ್ವರಿಸ್ತಾ ಇರ್ತಾನೆ. ಅದನ್ನೆಲ್ಲನೂ ಕೇಳಿಸ್ಕೊಂಡು ಈ ಕಡೆ ಅನಿಕಾ ತುಂಬಾ ದುಃಖ ದುಃಖ ಅಳೋದಕ್ಕೆ ಶುರು ಮಾಡ್ತಾಳೆ. ಹಾಗೆ ಈ ವಾಮಿಟ್ ಮಾಡಿರೋದನ್ನು ಬಂದ್ಬಿಟ್ಟು ಕಾವೇರಿ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ. ಅಲ್ಲಿಗ ಅನಿಕಾ ಬಂದ್ಬಿಡ್ತಾಳೆ. ಬಂದ್ಬಿಟ್ಟು ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗ್ತಾಳೆ, ಏನೇ ಮಾಡ್ತಾ ಇದೀಯಾ, ಏನು ಮಾಡ್ತಿದ್ಯಾ ಅಂತ ಹೇಳಿ ಕೇಳಿದಾಗ ಸ್ವಚ್ಛ ಮಾಡ್ತಿದ್ದೆ ಅಂತ ಹೇಳಿ ಕಾವೇರಿ ಹೇಳ್ತಾರೆ. ಓ, ಇದನ್ನೆಲ್ಲ ಮಾಡಿಬಿಟ್ರೆ ನಾವು ಕರಗಿ ನಿನ್ನನ್ನು ಒಪ್ಕೊಳ್ತೀವಿ ಅಂತ ಅಂದ್ಕೊಂಡಿದ್ಯಾ? ಇಲ್ಲ ಕಣೆ, ನನ್ನ ಬದುಕನ್ನ ನನ್ನ ನನ್ನನ್ನು ಸರ್ವನಾಶ ಮಾಡಿಬಿಟ್ಟು ಈಗ ಸ್ವಚ್ಛ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದೀಯಾ, ಈ ಮನೆಗೆ ನಿನ್ನನ್ನು ಒಪ್ಕೊಳ್ತೀವಿ ಅಂತ ಅಂದ್ಕೊಂಡಿದ್ದೀನಿ, ಅದು ಯಾವತ್ತೂ ಕೂಡ ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ಕಾವೇರಿಗೆ ಬೈಯೋದಕ್ಕೆ ಶುರು ಮಾಡ್ತಾಳೆ. ನಿನಗೆ ನನ್ನ ಬದುಕನ್ನೇ ಹಾಳು ಮಾಡಿರೋ ನಿನ್ನನ್ನು ಏನು ಮಾಡ್ತೀನಿ ಅಂತ ನೋಡ್ತಾ ಇರು ಅಂತ ಹೇಳಿ ಅನಿಕಾ ತುಂಬಾ ಕೋಪದಿಂದ ಈ ಕಡೆ ಕಾವೇರಿಗೆ ಬೈತಾ ಇರ್ತಾಳೆ.
ಕಾವೇರಿನೂ ಕೂಡ ತುಂಬಾ ದುಃಖದಲ್ಲಿ ಹತ್ಕೊಂಡು ನಿಂತ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ಅಗಸ್ತ್ಯ ಗಾಢವಾಗಿ ನಿದ್ದೆ ಮಾಡ್ತಾ ಇರ್ತಾನೆ. ಈ ಕಾವೇರಿ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಬಂದು ಅಗಸ್ತ್ಯನ ನೋಡ್ತಾ ಇರ್ತಾಳೆ. ಹಾಗೆ ಅಗಸ್ತ್ಯ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿ ದೃಷ್ಟಿನೂ ಕೂಡ ತೆಗಿತಾಳೆ. ದೃಷ್ಟಿ ತೆಗೆದು ಹೋಗೋದಿಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಕೈ ಹಿಡ್ಕೊಂಡು ಎಳ್ಕೊಂಡ್ಬಿಡ್ತಾನೆ. ಆಗ ಎದೆ ಮೇಲೆ ಹೋಗಿ ಕಾವೇರಿ ಬೀಳ್ತಾಳೆ. ಬಿದ್ದ ತಕ್ಷಣವೇ, ಹೆಂಡ್ತಿ ಇವತ್ತು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಗೊತ್ತಾ, ತುಂಬಾ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಹಾಗೆ ಒಬ್ರಿಗೊಬ್ರು ಕಣ್ಣಲ್ಲಿ ಬೆರ್ತೋಗ್ಬಿಡ್ತಾರೆ. ಹಾಗೆ ಲುಕ್ಕನ್ನ ಎಕ್ಸ್ಚೇಂಜ್ ಮಾಡಿಕೊಂಡು ಬೆರ್ತೋದಾಗ ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.